ಮೌನ ಧ್ಯಾನದಲ್ಲಿ ದರುಶನ ಭಾಗ್ಯ ಕರುಣಿಸಿ ದಿವ್ಯತೆಯ ರೂಪದಲ್ಲಿ ನೆಲೆ ನಿಂತ ಧೀಮಂತ ಭಗವಂತ ಭಗವಂತ ನಮ್ಮ ಸ್ವಂತ ಆತ್ಮದಲ್ಲಿ ನೆಲೆಸಿ ಪರಿಶುದ್ಧವಾದ ಜೀವಾತ್ಮ ನಿ ಪರಮಾತ್ಮ, ಜೀವಾತ್ಮ ನಿ ಪರಮಾತ್ಮ. ಶಕ್ತಿ ಭಕ್ತಿ ಯುಕ್ತಿ ಎಂಬ ಉಕ್ತಿಯನ್ನು ಬೆರೆಸಿ ಬದುಕಿನ ಅಂತ್ಯದಲ್ಲಿ ಮುಕ್ತಿ ದಯ ಪಾಲಿಸು, ಆಸಕ್ತಿ ಹರಿಸು. ನಿತ್ಯ ಯೋಗ ಸತ್ಯಯಾಗ ಅನುಭೋಗ ಅನುರಾಗ ಸುವಿಚಾರ ಸಂಚರಿಸಿ ಹರುಷ ತಂದೆ ಸಂಬಂಧ ಬೆಸೆದೆ. ಸುಖ ದುಃಖ ಸಮಭಾಗ ಮಾಡುವಂತೆ ತಿಳಿಸಿ ನೀನು ಮನಸ್ಸಿನಲ್ಲಿ ಕಲ್ಮಶವನ್ನು ನಾಶ ಮಾಡಿದೆ, ನಿರ್ಲಿಪ್ತನಾದೆ. ಸಾರ್ಥಕತೆಯ ಸ್ವಾರಸ್ಯವ ರುಚಿಸುತ್ತ ಧನ್ಯತೆಯ ಭಾವನೆಯ ಅರಿವು ಮೂಡಿದೆ, ಹೃದಯ ತುಂಬಿದೆ. ಜೀವಾತ್ಮ ನಿ ಪರಮಾತ್ಮ, ಜೀವಾತ್ಮ ನಿ ಪರಮಾತ್ಮ.